ವಿಡಿಯೋ ಮಾಡು. ಹಾಕ್ತಾ ಇರೋದು ನನ್ನ ತಮ್ಮನ ಫೋಟೋ ಹಾಕಿದ್ದೆ. ಫೋಟೋ ವಿಡಿಯೋ ಫೋಟೋ ಕಳ್ಸು, ಯಾರು ಬಂದಿರೋದು ಅಂತ ಕೇಳ್ತಿದ್ದೆ.
ಕರೆಕ್ಟ್, ನಾನು ಹೇಳ್ಬೇಕಲ್ಲ ಅವನು.
ಯಾರು?
ಅವ್ರು ಹೇಳ್ಬೇಕಲ್ಲ ಗೌರ್ಮೆಂಟ್.
ನೀವು ಫೋನ್ ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಲಾಠಿ ತೆಗೆದು ಅಲ್ಲಿ ವಿಡಿಯೋ ಮಾಡು, ಅವ್ನ್ ವಿಡಿಯೋ ಮಾಡು. ಲಾಠಿ ತೆಗೆದು ಬಿಟ್ಟು ಇಲ್ಲಿ ಬಂದು ಬಂದು ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ. ಇವ್ರು ಮಾತು ಕೇಳ್ಕೊಂಡು ನೋಡಿ, ವಿಷಯ ಗೊತ್ತಿದೆ.
ಮಾತಾಡ್ಬೇಡ.
ಈಗ ವಿಷಯ ಗೊತ್ತಿದೆ.
ಯಾಕ ವಿಷಯ ಗೊತ್ತಿಲ್ಲ ಏನಂತ?
ವಿಷಯ ಎಲ್ಲ ಗೊತ್ತಿದೆ. ಏನಂತ?
ಅವ್ರು ಹೇಳ್ಕೊಟ್ಟಾರ ನಮ್ಗೆ ಅಂತನಾ?
ಹಾ, ಇದೆಲ್ಲ ಬಂದೇ ಬಂದಿರಲ್ಲ.
ಅವ್ರು ಯಾರಂತ ನನ್ನ ಮಗ ನೋಡ್ತಾ ಇರೋದು ಇವತ್ತು.
ಎಲ್ಲಿ ನೋಡ್ತಾರೆ? ಅವ್ರು ನೋಡ್ತಾರಲ್ಲ ನೋಡು, ಅಂತ ಬಂದ್ರೆಲ್ಲ ಇದಾರಲ್ಲ.
ಅವ್ರು ನೋಡ್ತಾ ಇರೋದು ಇವತ್ತು.
ಅಂತ ಬಂದ್ರೆಲ್ಲ
ಇರ್ಲಿ ಇರ್ಲಿ, ನಾನು ನೋಡಿ ಮಾತಾಡೋಣ.
ತಲೆ ಎಲ್ಲ ಬೇಕಾಗಿಲ್ಲ.
ಅವ್ರು ಯಾರಂತ ನನ್ಗೆ ಗೊತ್ತಿಲ್ಲ.
ಲಾಠಿ ತೆಗೆದು, ಲಾಠಿ ತೆಗೆದು, ಒಂದ್ ನಿಮಿಷ.
ನಿಮ್ಮ ನಿಮ್ಮ ದ್ವೇಷ ನನ್ನ ಮೇಲೆ ಹಾಕ್ಬೇಕು. ಕೇಳಪ್ಪ ಇಲ್ಲಿ, ಅವ್ರು ಯಾರ ನನ್ಗೆ ಗೊತ್ತಿಲ್ಲ, ಕೇಳಪ್ಪ.
ಯಾರು ಗೊತ್ತಿಲ್ಲ?
ಅವ್ರು ನಿಮ್ ಜಾಗ ನೋಡಕ್ಕೆ ಬಂದಿಲ್ಲ, ಅವರು ನಿಮ್ ಜಾಗ ನೋಡಕ್ಕೆ ಬಂದಿಲ್ಲ.
ಕೇಳಪ್ಪ ಇಲ್ಲಿ.
ಇಲ್ಲ ಇಲ್ಲ, ಇರೋಣ, ಮಾತಾಡೋಣ, ಇರೋಣ ಸುರೇಶ್ ಅಣ್ಣ. ಇಲ್ಲ, ಬಂದಿಲ್ಲ ಬೇಡ.
ಒಂದ್ ನಿಮಿಷ.
ನಿನ್ ಜಾಗ ನಾನೇನ್ ಬರೋಣ?
ಈಗ ಏನ್ ಬಂದಿದೆ?
ನಿನ್ ಜಾಗ ನೀನ್ ಮಾಡೇ ಇಲ್ಲಪ್ಪ ನಿನ್ ಜಾಗ.
ಏನಕ್ಕೆ ಬಂದಿದೆ?
ನಾನು ಮಶಾನ್ ಜಾಗದಾಗ, ಏ, ಮಶಾನ್ ಜಾಗದಾಗ ಇದ್ದೀನಿ ನಾನು, ಮಶಾನ್ ಜಾಗದಾಗ ಇದ್ದೀನಿ ನಾನು.
ಆಯ್ತು, ಸ್ಮಶಾನ ಆಮೇಲೆ ಸ್ಮಶಾನ ಆಮೇಲೆ ನೋಡೋಣ.
ಮತ್ತೆ ಯಾಕ್ ತಲೆ ಕೆಡ್ಸ್ಕೊಂತೀಯ? ನನ್ನ
ಆಯ್ತಾ? ಸ್ಮಶಾನ ನನ್ನ ತಮ್ಮನ ಫೋನ್ ಕಿತ್ಕೊಂಡ್ರು. ನನ್ನ ಫೋನ್, ನನ್ನ ತಮ್ಮನ ಫೋನ್.
ನಾನು
ಫೋಟೋ ಕೊಡು, ಫೋಟೋ ತೆಗೆದು ಕಳ್ಸು ಅಂತ ಏನ್ ಕೆಟ್ಟದಾಗಿ ಮಾತಾಡಿದ್ರೆ?
ಇಲ್ಲ, ಬಂದಿಲ್ಲ ಅಣ್ಣ, ಬಂದಿಲ್ಲ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ ಬಿಡ್ರಿ, ಬಿಡ್ರಿ, ಬಿಡ್ರಿ. ಬನ್ನಿ ಸರ್, ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ. ಪೊಲೀಸೆಲ್ಲ ಬರ್ಲಿ. ಈಗ ನಾವೇನ್ ಬಂದು ಮಾಡ್ತಾರೆ ಏನಿಲ್ಲ. ಬನ್ನಿ, ಏನು
ಅಣ್ಣ, ಹೂನಣ್ಣ, ಮಾತು ಪಾಪದಾಗ ಇರೋಣ, ಮಾತಾಡೋಣ ಇರೋಣ. ಏನೋ ಪಾಪದಾಗ ಅನ್ಬಿಡ್ತಾನೆ ಇರೋಣ.
ನಮ್ಮ ಜಮೀನು ನಾವು ಆ ಕಡೆ ಪರ್ಮಿಷನ್ ತಗೋಬೇಕಾ? ನೋಡಿ, ಇವರೆಲ್ಲ ಇದ್ರಲ್ಲ, ಇನ್ನೇನು ಸಾಕ್ಷಿ ಬೇಕು? ಏನು ಬಂದಿದ್ರಿ? ಏನ್ ಎನ್ಕ್ವೈರಿಗೆ ಬಂದಿದ್ರಿ? ಏನ್ ಎನ್ಕ್ವೈರಿ ಬಂದಿದ್ರಿ? ಏನ್ ಎನ್ಕ್ವೈರಿ ಬಂದಿದ್ರಿ? ಏನ್ ವಿಷಯ? ಏನ್ ವಿಷಯ? ಇನ್ನೇನಿಲ್ಲ. ಯಾವ ಬೋಡಿ ನಾನು ಕಾಂಪೌಂಡ್ ಹಾಕಿಲ್ಲ ಅಂತ ಕೇಳ್ತಾ ಇದಾರಂತಲ್ಲ ಇವರು. ಬೋಳಿ ನನ್ನ ಮಗನು, ಯಾವ ಬೋಳಿ ನನ್ನ ಮಗನು? ಯಾವ ಬೋಳಿ ನನ್ನ ಮಗನು? ಯಾವ ಬೋಳಿ ನನ್ನ ಮಗನು?
ಸರ್ಕಾರಿ ಜಾಗ ಅಂತ ಹೇಳಿದಿಲ್ವಾ?
ಸರ್ಕಾರಿ ಜಾಗ ಆದ್ರೆ ರೈತರ ಕೈದೆ, ರೈತರಿಗಿದೆ. ನಾವೇನಾದ್ರೂ ಮಾಡ್ತಾ ಇಲ್ಲ, ನಾವೇನಾದ್ರೂ ನಾವು ರೈತರು, ನಾವು ಹಾಕೋದು ಯಾವ್ದು?
ಅಪ್ಲಿಕೇಶನ್ ಹಾಕಿದ್ಯಾ? 53 ಹಾಕಿದ್ಯಾ?
ಎಲ್ಲ ಇದೆ, ಎಲ್ಲ ಇದೆ.
ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಅಲ್ಲಿ.
ಎಲ್ಲ ಇದೆ, ಎಲ್ಲ ಇದೆ. ಅವ್ರು ಬಿಡಿ, ಅವರು ಎಲ್ಲ ಇದೆ.
ಇಲ್ಲ, ನೀವು
ನೀವು ಹಿಂಗೆ ಬೋಳಿ ನನ್ನ ಮಗನು ಅಂತೀರಿ. ಬೋಳಿ ನನ್ನ
ಅಣ್ಣ, ಮೂಗ್ಲ ಬಿಡ್ರಿ, ಯಾಕಣ್ಣ? ಏ ಮಂಜ, ಇವನು ಹಿಂದಕ್ಕೆ ಬಾರಲ್ಲ, ಹಿಂದಕ್ಕೆ ನಿಂತ್ಕೊಳ್ಳಲ್ಲ, ಮಾತಾಡ್ತಾನೆ ನಿಂತ್ಕೊಳ್ಳೆ.
ಅದ್ಯಾಕ ವರ್ಡ್ಸ್ ಮಾತಾಡ್ಬೇಕು?
ನಿನ್ಗೆ ಅಂದಿಲ್ಲಪ್ಪ ನಾನು, ಕೇಳಪ್ಪ ಇಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಯಾವನ್ ಕಾಂಪೌಂಡ್ ಹಾಕವನೆ ಕೇಳ.
ರೈಟ್ಸ್ ಇಲ್ಲ ಏನ್ ನಮ್ಗೇನ್ ರೈಟ್ಸ್ ಇಲ್ಲ?
ಗೌರ್ಮೆಂಟ್ ಜಾಗ ಕಾಂಪೌಂಡ್ ಹಾಕ್ಬೋದಾ?
ಅರ್ಥ ಮಾಡ್ಕೊಡ್ರಿ, ನಮ್ಗೆಲ್ಲ ಪ್ರತಿಯೊಂದು ರೈಟ್ಸ್ ಇದೆ ನಮ್ಮೂರಲ್ಲಿ, ಅರ್ಥ ಆಯ್ತಾ? ಯಾರಿಗೇನ್ ಕೇಳೋದಕ್ಕೆ ಅವಶ್ಯಕತೆ ಇಲ್ಲ.
ನನ್ಗೆ ಗೊತ್ತಿರಲಿಲ್ಲ.
ಅರ್ಥ ಆಯ್ತಾ?
ಗೌರ್ಮೆಂಟ್ ಜಾಗ ಕಾಂಪೌಂಡ್ ಹಾಕ್ಬೋದಾ?
ಹಾ?
ಕಾಂಪೌಂಡ್ ಹಾಕೊಂಡ್ ಗೌರ್ಮೆಂಟ್ ಜಾಗ ನೀನೇ ಹಾಕೊಂಬೋದು.
ಯಾಕ ನಮ್ಗೇನ್ ಅಧಿಕಾರ ಇಲ್ಲ? ಗೌರ್ಮೆಂಟ್ ಜಮೀನ್ ಅಲ್ಲ, ನಾವೇನು ಫಾರೆಸ್ಟ್ ಹೋಗಿ ಗೌರ್ಮೆಂಟ್ ಹಾಕೊಂಡಿದ್ದೀರಾ?
ನೀನ್ ಹಾಕೊಂಬೋದು ಕಾಂಪೌಂಡ್.
ಯಾಕೆ ಹಾಕೋಕ್ಕಾಗಲ್ಲ?
ಸರಿ ಅಪ್ಪ, ಆಯ್ತು, ನಂಗೆ ಗೊತ್ತಿರ್ಲಿಲ್ಲ.
ಅಲ್ಲ, ರಿಜಿಸ್ಟರ್ ಆಗಿದೆ.
ಇದು ಚೆನ್ನಾಗಿ ರೆಕಾರ್ಡ್ ಮಾಡ್ಕೊಳ್ಳೋ.
ಹಾ, ಮಾಡ್ಬೇಡ್ರಿ.
ಸರ್, ರಿಜಿಸ್ಟರ್ ಆಗಿದೆ ಅಂತ ಇಷ್ಟು ಹೇಳ್ತಿದಾರಲ್ವಾ ಸರ್? ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಾ ಇದಾರಲ್ವಾ?
ಆ ಜಮೀನ್ ರಿಜಿಸ್ಟರ್ ಆಗಿದೆ.
ಏನೋ ಇದು ಕತೆ?
ರಿಜಿಸ್ಟರ್ ಆಗಿದೆ.
ನಮ್ಮ ಹತ್ರ ಇಲ್ಲ ಯಾವ ಡಾಕ್ಯುಮೆಂಟ್.
ರಿಜಿಸ್ಟರ್ ಆಗಿದೆ. ಅಲ್ಲ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ನನಗೆ ನೀವೇ ಹೇಳ್ಬೇಕಪ್ಪ.
ನನಗೆ ಡಾಕ್ಯುಮೆಂಟ್ಸ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಅವ್ರು ಏನ್ ಲಾಟಿ ತೆಗಿಬೇಕು? ನೀವು
ಲಾಠಿ ತೆಗ್ದಿಲ್ಲಪ್ಪ, ನೀನ್ ಸುಮ್ನೆ ಇರು ನೀನು.
ಅಷ್ಟು ಬೇಕಾಗಿರೋದು. ನಿನ್ನ ಹತ್ರ ರೌಡಿಸಮ್ ಮಾಡಕ್ ನಂಗೆ ಬಂದಿಲ್ಲ. ನಮ್ಮ ಜಾಗ ಬಂದಿದ್ಯಾ? ನಾನು ಕೇಳ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ನಮ್ಮ ತಮ್ಮನ ಫೋನ್ ಹಾಕಿ, ಫೋನ್ ಬರ್ಲಿ. ಹಾ, ಫೋನ್ ಮಾಡಿ.
ಹಾಕಪ್ಪ, ಅಡ್ಡ ಹಾಕಪ್ಪ, ಸರ್ಕಾರಿ ಜಾಗ ಕೆಲಸಕ್ಕೆ ಅಡ್ ತಡೆ ಮಾಡ್ತಾರೆ.
ಯಾವ್ದು ಸರ್ಕಾರಿ ಜಾಗ ಬಂದಿಲ್ಲ, ಸರ್ಕಾರಿ ಜಾಗ ಬಂದಿಲ್ಲ.
ಏನಕ್ಕೆ ಬಂದಿದ್ದೀರಿ?
ನೀವ್ ಏನ್ಕೋ ಬಂದಿದ್ದೀರಾ ಅಷ್ಟೇ. ನೀವು ಬೇರೆ ರೀಸನ್ ಬಂದಿದ್ದೀರಾ ನೋಡಿ. ಇವರೆಲ್ಲ ಇದ್ದಾರೆ, ದೊಡ್ಡ ಮನುಷ್ಯ ಬಂದವ್ರೆ, ದೊಡ್ಡ ಮನುಷ್ಯ ಬಂದವ್ರೆ, ಇವ್ರು ಕರ್ಕೊಂಡೆಲ್ಲ ಬಂದವ್ರೆ, ಇದೇ ರೀಸನ್. ಅರ್ಥ ಆಯ್ತಾ? ನೀನು ಬೋಳಿ ನನ್ನ ಮಗನ ಅಂತ ಯಾಕ ಹಾಕಿ ಕೇಳಿ, ಫೋನ್ ಹಾಕಿ ಕೇಳ್ಬೇಕು ತಮ್ಮಂದು.
ನಾನು ಯಾವ ಬಂದು ಕೊಡಕ್ ಬಂದಿದ್ದೀನಿ.
ಅವರೆಲ್ಲ ಅವ್ರು ಹೇಳಿಕೊಟ್ಟಿದ್ದು ಬಂದಿದ್ದೀವಿ ನಾವು.
ಹಾ, ಇನ್ನಷ್ಟೇ ಇನ್ನ.
ನಾವೇನ್ ಬಾರಲ್ಲ ಅಪ್ಪ.
ಹೇಳ್ತಿಲ್ಲ. 6-5 ರೂಪಾಯಿ ನಿಮ್ಗೆಲ್ಲನೂ. ಇವ್ರು ಯಾರೋ ಬಹುರೂಪ ಇದು ಬಂದ್ ಮಾಡುತ್ತೆ, 53 ಬಂದ್ ಮಾಡುತ್ತೆ. ಯಾವ ಬೋಳಿ ನನ್ನ ಮಗನ ಇಲ್ಲಿ ಬಂದು ಕಾಂಪೌಂಡ್ ಹಾಕಿರೋದು? ಏ, ನಮ್ಗೆ ರಿಜಿಸ್ಟರ್ ಆಗಿಲ್ಲ, ನಮ್ಗೆ ಹುಚ್ಚ. ಇಷ್ಟು ವರ್ಷದಲ್ಲಿ ನಾವೇನು ಬಿಟ್ಕೊಂಡ್ರೆ ಬಿಟ್ಕೊಂಡ್ರಪ್ಪ.
ನೀವೇ ಯಾರೇ ಹೇಳಿ.
ಏನಂತ?
ಅಲ್ಲ ಅಂತ ಪ್ರೈವೇಟ್ ಆಗಿ.
ಯಾರು ಗೌರ್ಮೆಂಟ್ 125 ಹಾಕಿದ್ವಿ, ಎಲ್ಲ ಆಗಿದೆ, ಕೂಡಿ ರಿಜಿಸ್ಟರ್ ಆಗಿದೆ. ಅರ್ಥ ಆಯ್ತಾ? ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ.
ಇಲ್ಲ ಸರ್, ಗೌರ್ಮೆಂಟ್.
3 ಎಕರೆ 24 ಗುಂಟೆ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ನಮ್ಗೆ ಗೊತ್ತು, ನಾವು ಎಲ್ಲ ಲೀಗಲ್ ನಾವು ಮಾಡ್ತಾ ಇರೋದು. ಅರ್ಥ ಆಯ್ತಾ? ಮಾತಾಡೋ ರೀತಿ, ಮಾಡೋ ರೀತಿ, ಅರ್ಥ ಆಯ್ತಾ? ಮಾಡೋ ರೀತಿ, ಮಾಡೋ ರೀತಿ.
ಏಯ್, ನಾನು ಏನ್ ನಾನು ಬಂದು ಅವ್ನು ಎತ್ಕೊಡ್ತಾ ಇದ್ದೀನಾ? ಎತ್ಕೊಡ್ತಾ ಇದ್ದೀನಿ.
ಎಲ್ಲ ಗೊತ್ತಿರೋದೆ, ಎಲ್ಲ ಗೊತ್ತಿರೋದೆ, ಎಲ್ಲ ಗೊತ್ತಿರೋದೆ.
ಏ, ಏನ್ ಗೊತ್ತಿದೆ ನಿಂಗೆ? ನೀನು ಫ್ರಾಡು.
ಆಯ್ತು.
ಏ, ಒಂದ್ ನಿಮಿಷ ಇರು, ಅವ್ನ್ ಮಾತಾಡ್ತೀನಿ.
ಹೌದು.
ನೀನ್ ಮಾಡೋದು ಫ್ರಾಡ್ ನೀನು.
ಎಲ್ಲಿ ಫ್ರಾಡ್?
ಈ 20ನೇ ಸರ್ವೆ ನಂಬರ್ ಹತ್ತೊಂಬತ್ತು ಜಮೀನು 3.5 ಎಕರೆ ಜಮೀನು ಅಲ್ಲಿ ಮಾರೋದು, ಇಲ್ಲೇ ಬಂದು ಕೂತ್ಕೊಂತು.
ಎಲ್ಲಿ?
ಇಲ್ಲಿ ಹೆಂಗ್ ಬಂದು ಕೂತ್ಕೊಂತು? ನಾನ್ ಮಾತಾಡ್ತೀನಿ ಈಗ.
ಆಯ್ತು, ಮಾತಾಡು.
ಜಿಪಿ.
ಮಾತಾಡು.
ಅದ್ ಹೆಂಗ್ ಜಿಪಿ ಆಯ್ತಾ?
ಮಾತಾಡು.
ಯಾಕ್ರಿ ಜಿಪಿ ಆಯ್ತು? ಒಂದ್ ಸತಿ ಜಮೀನು ರಿಜಿಸ್ಟರ್ ಮೇಲೆ ಮತ್ತೆ ರಿಪೀಟ್ ಹೆಂಗ್ ಜಿಪಿ ಆಯ್ತಾ?
ಎರಡು ಸಲ ಮಾತಾಡು.
ಸರ್, ಈ ಕಡೆ ನೋಡಿ ಸರ್.
ವೆಹಿಕಲ್ ಕೆಲಸ.
ಹಾ, ನಿಲ್ಲದೆ.